ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ರಥಸಪ್ತಮಿಯ ಶುಭಾಶಯಗಳು. ಆತ್ಮೀಯರೇ, ಸೂರ್ಯದೇವ ನಮ್ಮ ಜಗತ್ತಿಗೆ ಶಕ್ತಿಯ ಮೂಲ. ಈ ಭೂವಸುಂಧರೆಯ ಮೇಲೆ ಜೀವನ ಸುಗಮವಾಗಿ ನಡೆಯಬೇಕೆಂದರೆ ಸೂರ್ಯನ ಕೃಪೆ ಬೇಕೇ ಬೇಕು. ಕಾಲಕಾಲಕ್ಕೆ ಮಳೆ ಬೆಳೆಯಾಗಲು ಸಹ ಸೂರ್ಯನ ಸಹಾಯ ನಮಗೆ ಅತ್ಯವಶ್ಯಕ. ಸೂರ್ಯನ ಕಿರಣಗಳು ವಾತಾವರಣದಲ್ಲಿ ಪಸರಿಸುವ ಅಪಾಯಕಾರಿ ಸೂಕ್ಷ್ಮಾತಿ ಸೂಕ್ಷ್ಮ ಜೀವಾಣುಗಳನ್ನೆಲ್ಲ ನಾಶಪಡಿಸಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಬಹಳ ಸಹಕಾರಿಯಾಗಿರುತ್ತವೆ. ಇದೇ ಕಾರಣಕ್ಕೆ ಸೂರ್ಯನನ್ನು ದೇವರೆಂದೇ ನಾವು ಅನಾದಿ ಕಾಲದಿಂದಲೂ ಪೂಜಿಸಿಕೊಂಡು ಬಂದಿದ್ದೇವೆ. ದೇವಾನುದೇವತೆಗಳಲ್ಲಿಯೇ ವಿಶೇಷವೆನಿಸಿಕೊಳ್ಳುವ ಸೂರ್ಯದೇವರಿಗೆ ಮುಡಿಪಾಗಿರುವಂತಹ ದೇವಾಲಯಗಳು ಮಾತ್ರ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಸಿಗುತ್ತವೆ. ಸೂರ್ಯದೇವನ ಜನ್ಮದಿನವಾದ ರಥಸಪ್ತಮಿಯ ಈ ಶುಭ ದಿನದಂದು ಸೂರ್ಯದೇವರಿಗೆ ಸಮರ್ಪಿತವಾದ ನಮ್ಮ ಭಾರತ ದೇಶದ 5 ಪ್ರಸಿದ್ಧ ದೇಗುಲಗಳ ಪರಿಚಯವನ್ನು ನಾವು ಮಾಡ ಹೊರಟಿದ್ದೇವೆ. ಭಾರತದ 5 ಪ್ರಸಿದ್ಧ ಸೂರ್ಯ ದೇಗುಲಗಳು. ಕೋನಾರ್ಕ್ನ ಸೂರ್ಯ ದೇಗುಲ, ಒಡಿಸ್ಸಾ. ಸೂರ್ಯ ದೇವಸ್ಥಾನ ಎಂದ ತಕ್ಷಣ ತಟ್ಟನೆ ನಮ್ಮೆಲ್ಲರ ಮನಸ್ಸಿಗೆ ಬರುವುದೇ ಒಡಿಸ್ಸಾ ರಾಜ್ಯದ ಕೋನಾರ್ಕ್ ಎಂಬಲ್ಲಿರುವ ಸೂರ್ಯ ದೇವಾಲಯ. ದೇಶದ 10 ದೊಡ್ಡ ದೇವಸ್ಥಾನಗಳಲ್ಲಿ ಕೋನಾರ್ಕ್ನ ಸೂರ್ಯ ದೇಗುಲ ಸಹ ಒಂದೆನಿಸಿಕೊಳ್ಳುತ್ತದೆ. ಅಷ್ಟು ಮಾತ್ರವಲ್ಲದೆ ಇದು ವಿಶ್ವ ಪರಂಪರೆಯ ತಾಣವೂ ಸಹ ಆಗಿದೆ. ಭಾರತದ 7 ಅದ್ಭುತಗಳಲ್ಲಿ ಕೋನಾರ್ಕ್ನ ಸೂರ್ಯ ದೇಗುಲ ಸಹ ಮುಂಚೂಣಿಯಲ್ಲಿ ಬರುತ್ತದೆ. ಮೂಲತಃ ಚಂದ್ರಭಾಗ ಎಂಬ ನದಿಯ ತೀರದಲ್ಲಿ ಕೋನಾರ್ಕ್ನ ಸೂರ್ಯ ದೇಗುಲ ನಿರ್ಮಿತವಾಗಿತ್ತು. ಆದರೆ ಇಂದು ಆ ನದಿ ಒಣಗಿ ಹೋಗಿದೆ. ಕೋನಾರ್ಕ್ನ ಸೂರ್ಯ ದೇವಸ್ಥಾನವನ್ನು ಪೂರ್ವಗಂಗಾ ಸಾಮ್ರಾಜ್ಯದ ದೊರೆ ಮೊದಲನೆಯ ನರಸಿಂಹದೇವ ಎನ್ನುವವರು 1250ರಲ್ಲಿ ಕಟ್ಟಿಸಿದ್ದಾರೆ. ವಿಶೇಷವೆಂದರೆ ಈ ಸಂಪೂರ್ಣ ದೇಗುಲವನ್ನು ಸೂರ್ಯನ ರಥದ ರೂಪದಲ್ಲಿಯೇ ವಿನ್ಯಾಸಗೊಳಿಸಲಾಗಿದೆ. ಈ ರಥವು 12 ಚಕ್ರಗಳನ್ನು ಹೊಂದಿದ್ದು, ಈ ಚಕ್ರಗಳು 12 ತಿಂಗಳುಗಳ ಸಂಕೇತವೆನಿಸಿಕೊಳ್ಳುತ್ತದೆ. ಈ 12 ಚಕ್ರಗಳು ಸಾಮಾನ್ಯ ಚಕ್ರಗಳಾಗಿರದೇ ಸಮಯವನ್ನು ಸೂಚಿಸುವ ಗಡಿಯಾರಗಳಾಗಿವೆ. ನೆರಳಿನ ಸಹಾಯದಿಂದಲೇ ಇಂದಿಗೂ ಸಹ ಈ ಗಡಿಯಾರಗಳು ಕರಾರುವಕ್ಕಾಗಿ ಸಮಯವನ್ನು ಸೂಚಿಸುತ್ತವೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಮೂಲ ಕೋನಾರ್ಕ್ ಸೂರ್ಯ ದೇಗುಲವನ್ನು ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಮಗ ಸಾಂಬ ಸ್ಥಾಪಿಸಿದ್ದನು. ಕುಷ್ಠರೋಗದಿಂದ ಬಳಲುತ್ತಿದ್ದ ಸಾಂಬ ಚಂದ್ರಭಾಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ 12 ವರ್ಷಗಳ ದೀರ್ಘಕಾಲ ಸೂರ್ಯದೇವನ ಆರಾಧನೆಯನ್ನು ಮಾಡುತ್ತಾನೆ. ಆತನ ಭಕ್ತಿಗೆ ಮೆಚ್ಚಿದ ಸೂರ್ಯದೇವರು ಸಾಂಬನನ್ನು ಕುಷ್ಠರೋಗದಿಂದ ಮುಕ್ತಿಗೊಳಿಸುತ್ತಾರೆ.
ಸಾಂಬನು ಚಂದ್ರಭಾಗಾ ನದಿಯಲ್ಲಿ ಸ್ನಾನವನ್ನು ಮಾಡುತ್ತಿರುವಾಗ ಅವನಿಗೆ ಸೂರ್ಯದೇವನ ವಿಗ್ರಹವೊಂದು ದೊರೆಯುತ್ತದೆ. ಆ ವಿಗ್ರಹವು ಸಾಕ್ಷಾತ್ ದೇವಶಿಲ್ಪಿಗಳಾದ ವಿಶ್ವಕರ್ಮರಿಂದಲೇ ನಿರ್ಮಿತವಾಗಿರುತ್ತದೆ. ಸೂರ್ಯದೇವರ ಆ ವಿಗ್ರಹವನ್ನು ಸಾಂಬ ಚಂದ್ರಭಾಗಾ ನದಿಯ ತೀರದಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೇ ಸ್ಥಳದಲ್ಲಿ ಸೂರ್ಯನ ದೇಗುಲವನ್ನು ನಿರ್ಮಿಸುತ್ತಾನೆ. ಸಾಂಬ ನಿರ್ಮಿಸಿದ್ದ ಅದೇ ದೇಗುಲವನ್ನು ಗಂಗದೊರೆ ಮೊದಲನೆಯ ನರಸಿಂಹದೇವರು ಮರುನಿರ್ಮಾಣ ಮಾಡಿದ್ದಾರೆ. ಅಚ್ಚರಿಯ ವಿಶೇಷತೆ ಎಂದರೆ ಈ ಬೃಹದಾಕಾರದ ಕೋನಾರ್ಕ್ನ ಸೂರ್ಯ ದೇಗುಲದಲ್ಲಿದ್ದಂತಹ ಸುಂದರವಾದ ಸೂರ್ಯನ ವಿಗ್ರಹ ಗರ್ಭಗುಡಿಯಲ್ಲಿ ನೆಲದಿಂದ ಸುಮಾರು 3 ಅಡಿ ಎತ್ತರದಲ್ಲಿ ಯಾವುದೇ ಆಧಾರವಿಲ್ಲದೆ ಗಾಳಿಯಲ್ಲಿ ತೇಲುತ್ತಿತ್ತಂತೆ. ಬೆಳಗಾದರೆ ಸಾಕು, ಸೂರ್ಯನ ಮೊದಲ ಕಿರಣಗಳು ಸೀದಾ ಗರ್ಭಗುಡಿಯಲ್ಲಿದ್ದಂತಹ ಸೂರ್ಯದೇವನ ಮೇಲೆಯೇ ಬೀಳುತ್ತಿದ್ದವಂತೆ. ದುರಂತವೆಂದರೆ ಅನ್ಯಧರ್ಮೀಯರ ದಾಳಿ ಹಾಗೂ ನೈಸರ್ಗಿಕ ವಿಕೋಪಗಳಿಂದ ಕೋನಾರ್ಕದ ಸೂರ್ಯ ದೇಗುಲ ಜೀರ್ಣಾವಸ್ಥೆಗೆ ತಲುಪಿದೆ. ಮೂಲ ದೇಗುಲದಲ್ಲಿದ್ದಂತಹ ಸೂರ್ಯನ ವಿಗ್ರಹವನ್ನು ವಸ್ತು ಸಂಗ್ರಹಾಲಯದಲ್ಲಿಟ್ಟು ಸಂರಕ್ಷಿಸಿ ಇಡಲಾಗಿದೆ. ಮೊಧೇರಾ ಸೂರ್ಯ ದೇವಸ್ಥಾನ, ಗುಜರಾತ್. ಗುಜರಾತ್ ರಾಜ್ಯದ ಮೊಧೇರಾ ಎಂಬಲ್ಲಿ ಪುಷ್ಪವತಿ ನದಿಯ ತಟದಲ್ಲಿಯೇ ಭವ್ಯವಾದ ಸೂರ್ಯ ದೇಗುಲ ಸ್ಥಿತವಿದೆ. ಕ್ರಿಸ್ತಶಕ 1026ರಲ್ಲಿ ಸೋಲಂಕಿ ರಾಜವಂಶದ ಭೀಮದೇವ ಎಂಬ ರಾಜರಿಂದ ಈ ದೇಗುಲ ನಿರ್ಮಾಣಗೊಂಡಿದೆ. ಸ್ಥಳ ಪುರಾಣದ ಪ್ರಕಾರ ರಾವಣನನ್ನು ಕೊಂದ ನಂತರ ಪ್ರಭು ಶ್ರೀರಾಮಚಂದ್ರರು ಬ್ರಹ್ಮಹತ್ಯಾ ದೋಷದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ವಶಿಷ್ಠ ಋಷಿಗಳ ಸಲಹೆಯ ಮೇರೆಗೆ ಪುಷ್ಪವತಿ ನದಿಯ ತಟಕ್ಕೆ ಯಜ್ಞ ಮಾಡಲು ಬರುತ್ತಾರೆ. ಪ್ರಭು ಶ್ರೀರಾಮಚಂದ್ರರು ಯಜ್ಞ ಮಾಡಿದ ಆ ಸ್ಥಳವೇ ಇಂದಿನ ಮೊಧೇರಾ. ನಂತರದ ಕಾಲಘಟ್ಟದಲ್ಲಿ ಸೋಲಂಕಿ ರಾಜರುಗಳು ಈ ಪ್ರದೇಶವನ್ನು ಆಳುತ್ತಿದ್ದರು. ಇವರು ಸೂರ್ಯವಂಶಸ್ಥರಾದುದರಿಂದಲೇ ಸೂರ್ಯದೇವರ ಮೇಲೆ ಅಪಾರ ಭಕ್ತಿ ಉಳ್ಳವರಾಗಿದ್ದರು. ಹಾಗಾಗಿಯೇ ಸೋಲಂಕಿ ವಂಶದ ರಾಜ ಭೀಮದೇವ ಮೊಧೇರಾದಲ್ಲಿ ಭವ್ಯವಾದ ಸೂರ್ಯ ದೇಗುಲವನ್ನು ನಿರ್ಮಿಸಿದ್ದನು. ಗರ್ಭಗುಡಿ, ಮೆಟ್ಟಿಲುಬಾವಿ ಹಾಗೂ ಸಭಾ ಮಂಟಪಗಳಿಂದ ಕೂಡಿರುವ ಮೊಧೇರಾದ ಸೂರ್ಯ ದೇಗುಲ ವಿಶಿಷ್ಟ ವಾಸ್ತುಶಿಲ್ಪ ಹಾಗೂ ವಿನ್ಯಾಸದಿಂದಾಗಿಯೇ ಬಹಳ ಹೆಸರುವಾಸಿಯಾಗಿದೆ. ಸೂರ್ಯದೇವನ ಮೊದಲ ಕಿರಣಗಳು ದೇಗುಲದ ಗರ್ಭಗುಡಿಯನ್ನೇ ತಲುಪುವ ರೀತಿಯಲ್ಲಿ ದೇಗುಲವನ್ನು ನಿರ್ಮಾಣ ಮಾಡಲಾಗಿದೆ. ದುಃಖಕರ ವಿಚಾರವೆಂದರೆ ಅಲ್ಲಾವುದ್ದೀನ್ ಖಿಲ್ಜಿ ಈ ದೇವಾಲಯದ ಮೇಲೆ ದಾಳಿಯನ್ನು ನಡೆಸಿದಾಗ ದೇಗುಲದಲ್ಲಿದ್ದಂತಹ ಮುಖ್ಯ ಸೂರ್ಯನ ವಿಗ್ರಹ ನಾಶಗೊಂಡಿದೆ. ಹಾಗಾಗಿಯೇ ಈ ದೇಗುಲದಲ್ಲಿ ಯಾವುದೇ ಪೂಜೆ ಪುನಸ್ಕಾರಗಳು ಈ ಪ್ರಸ್ತುತ ಕಾಲಘಟ್ಟದಲ್ಲಿ ನಡೆಯುತ್ತಲಿಲ್ಲ. ಆದರೆ ಶಿಲ್ಪಕಲೆಯ ಶ್ರೀಮಂತಿಕೆಯ ದೃಶ್ಯ ಕಾವ್ಯವಾಗಿ ಕಂಗೊಳಿಸುತ್ತಿರುವ ಮೊಧೇರಾದ ಸೂರ್ಯ ದೇಗುಲ ತನ್ನ ಗತ ಇತಿಹಾಸವನ್ನು ಸಾರುತ್ತಾ ಇಂದಿಗೂ ಪ್ರವಾಸಿಗರನ್ನೆಲ್ಲ ತನ್ನತ್ತ ಆಕರ್ಷಿಸುತ್ತದೆ. ಮಾರ್ತಾಂಡ ಸೂರ್ಯ ದೇವಸ್ಥಾನ, ಕಾಶ್ಮೀರ. ಸಂಸ್ಕೃತ ಭಾಷೆಯಲ್ಲಿ ಸೂರ್ಯದೇವನಿಗೆ ಇರುವ ಮತ್ತೊಂದು ಹೆಸರು ಮಾರ್ತಾಂಡ. ಕಾಶ್ಮೀರ ರಾಜ ಲಲಿತಾದಿತ್ಯನಿಂದ 8ನೆಯ ಶತಮಾನದಲ್ಲಿ ನಿರ್ಮಿತವಾದಂತಹ ಮಾರ್ತಾಂಡ ಸೂರ್ಯ ದೇಗುಲವು ಇಂದಿಗೂ ಕಾಶ್ಮೀರದ ಅನಂತ್ನಾಗ್ನಲ್ಲಿ ಅವಶೇಷಗಳ ರೂಪದಲ್ಲಿ ಕಾಣಸಿಗುತ್ತದೆ.
ಕಾಶ್ಮೀರದ ಇತಿಹಾಸದಲ್ಲಿ ಇಂದಿಗೂ ಸಹ ತನ್ನ ಅತ್ಯದ್ಭುತ ವಾಸ್ತುಶಿಲ್ಪದಿಂದ ಮತ್ತು ಹಲವು ದಾಳಿಗಳಿಗೆ ಸಿಲುಕಿ ನುಜ್ಜುಗುಜ್ಜಾಗಿ ಅವಶೇಷವಾದರೂ ಸಹ ಇಂದಿಗೂ ತನ್ನ ವೈಭವೋಪೇತ ರಚನೆಯಿಂದಲೇ ಜನರ ಮನಸ್ಸನ್ನು ಸೂರೆಗೊಳ್ಳುವಂತಹ ಅತ್ಯದ್ಭುತ ದೇಗುಲವಿದು. ಇಷ್ಟೇ ಅಲ್ಲದೆ ಮಾರ್ತಾಂಡ ಸೂರ್ಯ ದೇಗುಲ ಭಾರತದ ಅತ್ಯಂತ ಪ್ರಾಚೀನ ಹಾಗೂ ಅತ್ಯಂತ ದೊಡ್ಡ ಸೂರ್ಯ ದೇಗುಲವಾಗಿದೆ. ಬೃಹತ್ ಗಾತ್ರದ ಬಂಡೆಗಲ್ಲುಗಳನ್ನೆಲ್ಲ ಅಲುಗಾಡದ ಹಾಗೆ ಒಂದರ ಮೇಲೆ ಒಂದನ್ನು ಇಡುತ್ತಾ ಇಡೀ ದೇಗುಲವನ್ನು ನಿರ್ಮಿಸಲಾಗಿದೆ. 8ನೇ ಶತಮಾನದಲ್ಲಿ ರಾಜ ಲಲಿತಾದಿತ್ಯರು ಈ ದೇಗುಲವನ್ನು ಕಟ್ಟಿಸಿದ್ದಾರಾದರೂ ಕ್ರಿಸ್ತಶಕ 370ರಲ್ಲಿಯೇ ರಾಜ ರಾಣಾದಿತ್ಯನ ಕಾಲದಲ್ಲಿಯೇ ದೇಗುಲಕ್ಕೆ ಅಡಿಪಾಯವನ್ನು ಹಾಕಲಾಗಿತ್ತು. ಅದೇ ಅಡಿಪಾಯದ ಮೇಲೆಯೇ ರಾಜ ಲಲಿತಾದಿತ್ಯರು 8ನೇ ಶತಮಾನದಲ್ಲಿ ಈ ದೇಗುಲವನ್ನು ನಿರ್ಮಿಸಿದ್ದಾರೆ. ಕಾಶ್ಮೀರದ ಸಾಂಪ್ರದಾಯಿಕ ವಾಸ್ತುಶಿಲ್ಪದ ಜೊತೆ ಜೊತೆಗೆ ಗಾಂಧಾರ, ಗುಪ್ತ, ರೋಮನ್, ಚೈನೀಸ್ ಹಾಗೂ ಗ್ರೀಕ್ ವಾಸ್ತುಶಿಲ್ಪ ಪ್ರಭಾವವನ್ನು ಸಹ ಈ ದೇಗುಲ ಹೊಂದಿದೆ. ಸೂರ್ಯ ಆಗಸದಲ್ಲಿರುವ ಅಷ್ಟೂ ಸಮಯ ಸೂರ್ಯನ ಬೆಳಕು ಗರ್ಭಗುಡಿಯ ಒಳಗೆ ಬೀಳುವಂತೆ ಈ ದೇಗುಲವನ್ನು ನಿರ್ಮಿಸಲಾಗಿತ್ತು. 13ನೇ ಶತಮಾನದಲ್ಲಿ ಕಾಶ್ಮೀರದಲ್ಲಿ ಇಸ್ಲಾಮೀಕರಣಕ್ಕೆ ಕಾರಣಕರ್ತನಾದ ಸಿಕಂದರ್ ಬುಕ್ಷಿಕನ್ ಎಂಬ ಮತಾಂಧ ಸುಲ್ತಾನ ಈ ಮಾರ್ತಾಂಡ ಸೂರ್ಯ ದೇಗುಲ ಸೇರಿದಂತೆ ಕಾಶ್ಮೀರದಲ್ಲಿ ಹಲವು ಹಿಂದೂ ದೇಗುಲಗಳನ್ನು ನಾಶಗೊಳಿಸಿದನು. ಬುಟ್ಸಿಕನ್ನನ ಸೈನಿಕರು ಈ ಮಾರ್ತಾಂಡ ಸೂರ್ಯ ದೇಗುಲವನ್ನು ನಾಶಪಡಿಸಲು ಸತತ 1 ವರ್ಷಗಳ ಕಾಲ ನಿರಂತರವಾಗಿ ಪ್ರಯತ್ನಪಟ್ಟಿದ್ದರಂತೆ. ಆದರೂ ಸಹ ಅತ್ಯದ್ಭುತ ನಿರ್ಮಾಣದ ಕಾರಣದಿಂದಾಗಿಯೇ ಅವರಿಗೆ ದೇಗುಲವನ್ನು ಸಂಪೂರ್ಣವಾಗಿ ನಾಶಪಡಿಸಲು ಸಾಧ್ಯವಾಗಿಲ್ಲ. ಹೀಗಾಗಿಯೇ ಅವಶೇಷದಲ್ಲಿದ್ದರೂ ಸಹ ತನ್ನ ಗಂಭೀರತೆ ಹಾಗೂ ಸತ್ಯಕತೆಯನ್ನು ಇಂದಿಗೂ ಮಾರ್ತಾಂಡ ಸೂರ್ಯ ದೇಗುಲ ಎತ್ತಿ ತೋರುತ್ತಲಿದೆ. ಪ್ರಸ್ತುತ ಮಾರ್ತಾಂಡ ದೇಗುಲವು ಭಾರತೀಯ ಪುರಾತತ್ವ ಇಲಾಖೆಯ ಸುಪರ್ದಿಯಲ್ಲಿದ್ದು ರಾಷ್ಟ್ರೀಯ ಮಹತ್ವವನ್ನು ಪಡೆದ ಸ್ಮಾರಕ ಎಂದು ಘೋಷಿಸಲ್ಪಟ್ಟಿದೆ. ಅರಸವಳ್ಳಿ ಸೂರ್ಯ ದೇಗುಲ, ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದ ಶ್ರೀಕಾಕುಳಂ ಜಿಲ್ಲೆಯ ಶ್ರೀಕಾಕುಳಂ ಪಟ್ಟಣದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿರುವಂತಹ ಅರಸವಳ್ಳಿ ಎಂಬ ಗ್ರಾಮದಲ್ಲಿ ಸುಮಾರು 1300 ವರ್ಷಗಳಷ್ಟು ಪುರಾತನವಾದ ಸೂರ್ಯದೇವರ ಆಲಯವಿದೆ. ಈ ದೇಗುಲ ದಕ್ಷಿಣ ಭಾರತದ ಅತ್ಯಂತ ಪುರಾತನ ಸೂರ್ಯ ದೇಗುಲ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ದೇಗುಲವು 7ನೇ ಶತಮಾನದಲ್ಲಿ ಕಳಿಂಗ ರಾಜ ದೇವೇಂದ್ರ ವರ್ಮರಿಂದ ನಿರ್ಮಿಸಲ್ಪಟ್ಟಿದೆ. 5 ಅಡಿ ಎತ್ತರದ ಕಪ್ಪು ಗ್ರಾನೈಟ್ ಕಲ್ಲಿನ ಉಷಾ ಹಾಗೂ ಛಾಯಾ ಸಮೇತರಾದ ಸೂರ್ಯದೇವರ ವಿಗ್ರಹ ಇಲ್ಲಿನ ಪ್ರಮುಖ ಆಕರ್ಷಣೆ. ಮಾರ್ಚ್ ಮತ್ತು ಅಕ್ಟೋಬರ್ ತಿಂಗಳಿನಲ್ಲಿ, ಅಂದರೆ ಉತ್ತರಾಯಣ ಹಾಗೂ ದಕ್ಷಿಣಾಯಣದಲ್ಲಿ ಒಂದೊಂದು ಬಾರಿ ಸೂರ್ಯನ ಕಿರಣಗಳು ದೇಗುಲದ ಗರ್ಭಗುಡಿಯಲ್ಲಿರುವಂತಹ ಸೂರ್ಯದೇವರ ಮೂರ್ತಿಗೆ ಬೀಳುವಂತೆ ಈ ದೇಗುಲವನ್ನು ನಿರ್ಮಾಣ ಮಾಡಲಾಗಿದೆ. ಅರಸವಳ್ಳಿಯ ಸೂರ್ಯ ದೇಗುಲದಲ್ಲಿರುವ ಸೂರ್ಯನ ವಿಗ್ರಹ ಸಾಕ್ಷಾತ್ ಇಂದ್ರದೇವನಿಂದಲೇ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಒಮ್ಮೆ ದೇವೇಂದ್ರ ಶ್ರೀಕಾಕುಳಂನಲ್ಲಿರುವಂತಹ ಉಮಾರುದ್ರ ಕೋಟೇಶ್ವರ ದೇವಾಲಯಕ್ಕೆ ಅಕಾಲದಲ್ಲಿ ಭೇಟಿಯನ್ನು ನೀಡಿರುತ್ತಾನೆ. ಆಗ ಶಿವಾಲಯದ ಕಾವಲುಗಾರರಾಗಿದ್ದ ನಂದಿಯು ಇಂದ್ರನಿಗೆ ಒದೆಯುತ್ತಾನೆ.
ನಂದಿಯ ದಾಳಿಯಿಂದ ಇಂದ್ರ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದು ಬಿಡುತ್ತಾನೆ. ಆಗ ಸೂರ್ಯನಾರಾಯಣರಿಗೆ ದೇಗುಲವನ್ನು ನಿರ್ಮಿಸಿದರೆ ನಂದಿಯಿಂದ ಉಂಟಾದ ಗಾಯದ ನೋವಿನಿಂದ ಇಂದ್ರನಿಗೆ ಮುಕ್ತಿಯನ್ನು ಪಡೆದುಕೊಳ್ಳಬಹುದು ಎನ್ನುವಂತಹ ಕನಸು ಬೀಳುತ್ತದೆ. ಪ್ರಜ್ಞೆ ಬಂದ ನಂತರ ಇಂದ್ರನು ತಾನು ಕೆಳಗೆ ಬಿದ್ದಿದ್ದಂತಹ ಸ್ಥಳದಲ್ಲಿಯೇ ಅಗೆದು ನೋಡುತ್ತಾನೆ. ಆತನಿಗೆ ಸೂರ್ಯನಾರಾಯಣರ ಮೂರ್ತಿ ದೊರೆಯುತ್ತದೆ. ಆ ಮೂರ್ತಿಯನ್ನು ಇಂದ್ರ ಅಲ್ಲಿಯೇ ಸ್ಥಾಪಿಸಿ ಪೂಜಿಸಿ ತನ್ನ ಗಾಯದಿಂದ ಉಂಟಾದ ನೋವಿನಿಂದ ಪರಿಹಾರವನ್ನು ಕಂಡುಕೊಳ್ಳುತ್ತಾನೆ. ದೇಗುಲದ ಸಮೀಪವೇ ಇಂದ್ರ ಪುಷ್ಕರಣಿ ಎಂಬ ಪುಷ್ಕರಣಿಯೂ ಸಹ ಇದೆ. ಈ ಪುಷ್ಕರಣಿಯಲ್ಲಿ ಪವಿತ್ರ ಸ್ನಾನವನ್ನು ಮಾಡಿದ ಭಕ್ತಾದಿಗಳು ಸೂರ್ಯದೇವರ ದರ್ಶನಕ್ಕೆ ತೆರಳುತ್ತಾರೆ. ಪುಷ್ಕರಣಿಯಲ್ಲಿ ಮಿಂದು ಸೂರ್ಯದೇವನಿಗೆ ಪೂಜೆಯನ್ನು ಸಲ್ಲಿಸಿದರೆ ಸಕಲ ಇಷ್ಟಾರ್ಥಗಳೂ ಸಹ ಸಿದ್ಧಿಸುತ್ತವೆ ಎನ್ನುವ ನಂಬಿಕೆ ಇದೆ. ಸೂರ್ಯನಾರ್ ಕೋಯಿಲ್, ಕುಂಭಕೋಣಂ, ತಮಿಳುನಾಡು. ತಮಿಳುನಾಡಿನ ಕುಂಭಕೋಣಂನ ಬಳಿ ಸ್ಥಿತವಿರುವ ಪ್ರಸಿದ್ಧ ನವಗ್ರಹ ದೇಗುಲಗಳಲ್ಲಿ ಸೂರ್ಯದೇವರಿಗೆ ಸಮರ್ಪಿತವಾದಂತಹ ಸೂರ್ಯನಾರ್ ಕೋಯಿಲ್ ದೇಗುಲ ಸಹ ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ಇದು ನಮ್ಮ ಭಾರತ ದೇಶದ ಅತ್ಯಂತ ಅಪರೂಪದ ಸೂರ್ಯ ದೇಗುಲಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಏಕೆಂದರೆ ಈ ದೇಗುಲದಲ್ಲಿ ಸೂರ್ಯದೇವರ ಜೊತೆಗೆ ಎಲ್ಲ ನವಗ್ರಹಗಳಿಗೂ ಸಹ ಪ್ರತ್ಯೇಕ ದೇಗುಲಗಳಿವೆ. 9 ಗ್ರಹಗಳಿಗೆ ಪ್ರತ್ಯೇಕವಾದ ಗುಡಿ ಹೊಂದಿರುವ ತಮಿಳುನಾಡಿನ ಏಕೈಕ ದೇಗುಲವೆಂದರೆ ಸೂರ್ಯನಾರ್ ಕೋಯಿಲ್. ಸೂರ್ಯನಾರ್ ಕೋಯಿಲ್ ದೇಗುಲವನ್ನು 12ನೇ ಶತಮಾನದಲ್ಲಿ ರಾಜ ಕುಲೋತ್ತುಂಗ ಚೋಳರ ಆಳ್ವಿಕೆಯ ಕಾಲಾವಧಿಯಲ್ಲಿ ನಿರ್ಮಿಸಲಾಗಿದೆ. ದೇಗುಲದಲ್ಲಿ ವ್ಯಕ್ತಿಯ ಜೀವನದಲ್ಲಿ ಬಂದೊದಗುವ ಅಡೆತಡೆಗಳನ್ನೆಲ್ಲ ನಿವಾರಣೆ ಮಾಡಲು ಸೂರ್ಯ ಹೋಮ ಎಂಬ ಶಕ್ತಿಶಾಲಿ ಹೋಮವನ್ನು ಮಾಡಲಾಗುತ್ತದೆ. ಇದು ಜೀವನದಲ್ಲಿ ಸುಧಾರಣೆಯನ್ನು ತಂದುಕೊಡುತ್ತದೆ ಎನ್ನುವ ನಂಬಿಕೆ ಇದೆ. ಪ್ರಧಾನ ದೇವರಾದ ಸೂರ್ಯನ ವಿಗ್ರಹ ಇಬ್ಬರು ಪತ್ನಿಯರಾದ ಉಷಾ ಹಾಗೂ ಛಾಯಾ ಸಮೇತ ನಿಂತಿರುವ ಭಂಗಿಯಲ್ಲಿದೆ. ದೇವಾಲಯದ ಸಂಕೀರ್ಣದಲ್ಲಿ ಸೂರ್ಯ ಪುಷ್ಕರಣಿ ಎಂಬ ಕೊಳವಿದ್ದು, ಯಾರು ಈ ಕೊಳದಲ್ಲಿ ಸ್ನಾನವನ್ನು ಮಾಡುತ್ತಾರೋ ಅವರಿಗೆ ವಿವಿಧ ರೀತಿಯ ರೋಗಗಳೆಲ್ಲ ಗುಣವಾಗುತ್ತವೆ ಎನ್ನುವ ನಂಬಿಕೆ ಇದೆ. ದೇಗುಲವು ಪಶ್ಚಿಮಾಭಿಮುಖವಾಗಿದ್ದು, ಎಲ್ಲ ಕಾಲದಲ್ಲಿಯೂ ಸಹ ಸೂರ್ಯನ ಕಿರಣಗಳು ದೇವರ ಮೇಲೆ ಬೀಳುವಂತೆ ಈ ದೇಗುಲವನ್ನು ನಿರ್ಮಿಸಲಾಗಿದೆ. ದಂತಕಥೆಗಳ ಪ್ರಕಾರ ಕಾಲವ ಎಂಬ ಋಷಿಗಳು ಕುಷ್ಠರೋಗದಿಂದ ಬಳಲುತ್ತಿರುವಾಗ ಅವರು ನವಗ್ರಹಗಳ ಆರಾಧನೆಯನ್ನು ಮಾಡುತ್ತಾರೆ. ಅವರ ಪೂಜೆಯಿಂದ ಪ್ರಸನ್ನರಾದ ನವಗ್ರಹಗಳು ಋಷಿಯ ಕುಷ್ಠರೋಗವನ್ನು ನಿವಾರಣೆ ಮಾಡುತ್ತಾರೆ. ಒಬ್ಬ ವ್ಯಕ್ತಿಯ ಹಣೆಬರಹವನ್ನು ಬದಲಿಸುವ ಅಧಿಕಾರ ಯಾರಿಗೂ ಇಲ್ಲದ್ದರಿಂದ ಬ್ರಹ್ಮದೇವರಿಗೆ ನವಗ್ರಹಗಳ ಮೇಲೆ ಕೋಪ ಬರುತ್ತದೆ. ಆಗ ಬ್ರಹ್ಮದೇವರು ನವಗ್ರಹಗಳಿಗೆಲ್ಲ ಕುಷ್ಠರೋಗದಿಂದ ಬಳಲುವಂತೆ ಶಾಪವನ್ನು ನೀಡುತ್ತಾರೆ. ಹೀಗೆ ಬ್ರಹ್ಮದೇವರ ಶಾಪದಿಂದ ಕುಷ್ಠರೋಗದಿಂದ ಬಳಲುತ್ತಿದ್ದ ನವಗ್ರಹಗಳೆಲ್ಲರೂ ಸೂರ್ಯನಾರ್ ಕೋಯಲ್ಗೆ ತೀರಾ ಸಮೀಪದಲ್ಲಿರುವ ತಿರುಮಂಗಲಕುಡಿಯಲ್ಲಿ ಶಿವಪರಮಾತ್ಮರ ಕುರಿತು ಘೋರ ತಪಸ್ಸನ್ನಾಚರಿಸುತ್ತಾರೆ. ನವಗ್ರಹಗಳ ತಪಸ್ಸಿಗೆ ಮೆಚ್ಚಿದ ಶಿವಪರಮಾತ್ಮರು ನವಗ್ರಹಗಳ ಮೂಲಶಕ್ತಿಯನ್ನು ಹಿಂದಿರುಗುವಂತೆ ಮಾಡುತ್ತಾರೆ.
ನಂತರ ನವಗ್ರಹಗಳನ್ನು ಪೂಜಿಸುವ ಭಕ್ತಾದಿಗಳನ್ನೆಲ್ಲ ಆಶೀರ್ವದಿಸಲು ಒಂದೇ ಸ್ಥಳದಲ್ಲಿ ತಂಗುವಂತೆ ಹರಸುತ್ತಾರೆ. ಶಿವಪರಮಾತ್ಮರ ಆದೇಶದ ಮೇರೆಗೆ ಸೂರ್ಯನಾರ್ ಕೋಯಿಲ್ನಲ್ಲಿ ನವಗ್ರಹಗಳು ಗ್ರಹಾಧಿಪತಿ ಸೂರ್ಯದೇವರೊಂದಿಗೆ ನೆಲೆ ನಿಂತಿದ್ದಾರೆ. ಆತ್ಮೀಯರೇ, ರಥಸಪ್ತಮಿಯ ಈ ಸುದಿನದಂದು ಸೂರ್ಯ ಭಗವಾನರಿಗೆ ಸಮರ್ಪಿತವಾದಂತಹ ನಮ್ಮ ಭಾರತ ದೇಶದ ಪ್ರಮುಖ ಸೂರ್ಯ ದೇಗುಲಗಳ ಕುರಿತು ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.